ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to my YouTube channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ಬ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನೂ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ಬ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಬೆಳಗ್ಗೆಯಿಂದ ಬ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಮಾರ್ನಿಂಗು ತುಂಬ ಬೇಗನೆ ಎದ್ದು ಬ್ಲಾಗ್ಗಳನ್ನು ಸ್ಟಾರ್ಟ್ ಮಾಡ್ತೀನಿ. ಹೇಳಿದ್ನಲ್ಲ, ನಾನು ಯೂಟ್ಯೂಬಲ್ಲಿ ಕಷ್ಟಪಟ್ಟಿರೋದು ಯಾವುದೇ ಕಾರಣಕ್ಕೂ ವೇಸ್ಟ್ ಆಗಬಾರ್ದು. ಫ್ರೆಂಡ್ಸ್, ಒಂದೇ ಒಂದು ಮಾತು ಹೇಳ್ತೀನಿ, ಇದು ಮೊದಲನೇದಾಗಿ ಈ ಬ್ಲಾಗಲ್ಲಿ ಹೇಳ್ತಾ ಇರೋದು. ಒಂದು ದುಡಿಮೆ ನೆಚ್ಕೊಂಡು ಯಾವುದೇ ಕಾರಣಕ್ಕೂ ಜೀವನ ಮಾಡೋಕ್ಕೆ ಹೋಗಬಾರ್ದು. ಅಷ್ಟೇ ಕಮಿಟ್ಮೆಂಟು ಕೂಡ ಇರ್ತವೆ. ಯಾವುದೇ ಕಮಿಟ್ಮೆಂಟ್ ಇಲ್ಲ, ಯಾವುದೇ ಸಾಲ ಇಲ್ಲ, ಇ ಎಮ್ ಐ ಇಲ್ಲ, ಯಾವುದೂ ಏನೂ ಇಲ್ಲ ಅನ್ನೋರು ಅವ್ರಿಗೆ ಅಟ್ಲೀಸ್ಟ್ ಒಂದು ಸಾವಿರ ತಿಂಗಳಿಗಿದ್ರೂ ಕೂಡ ಜೀವನ ಮಾಡ್ಬೋದು ಅವರು. ಬಟ್ ಇವೆಲ್ಲ ಇರುವಂತಹ ಮನುಷ್ಯ ಅಂದಮೇಲೆ, ಒಂದು ಸಂಸಾರ ಮಾಡ್ಕೊಂಡಾದಮೇಲೆ ಅವನ ಕಮಿಟ್ಮೆಂಟ್ ಇರೋದು ಅವನಷ್ಟೇ ಅವನಿಗಷ್ಟೇ ಗೊತ್ತಿರುತ್ತೆ ಅಲ್ವಾ? ಹಂಗಾಗಿ ಒಂದು ಸಂಬಳ ನೆಚ್ಕೊಂಡು ಯಾವುದೇ ಕಮಿಟ್ಮೆಂಟ್ಗಳಾಗಿರ್ಬೋದು, ಸಂಸಾರನ ಸಾಗಿಸ್ಕೊಂಡು ಹೋಗೋದಾಗಿರ್ಬೋದು, ಮಾಡೋದಕ್ಕೆ ಆಗೋದಿಲ್ಲ. ನಾನು ಅಂತ ಅಷ್ಟೇ ಅಲ್ಲ, ಬೇರೆ ಎಲ್ಲರೂ ಅಷ್ಟೇ. ಕಮಿಟ್ಮೆಂಟ್ ಇಟ್ಟ ಮೇಲೆ ಒಂದು ಸಂಬಳ ನೆಚ್ಕೊಬಾರ್ದು, ಎರಡು ಸಂಬಳ ಅಂತನಾದ್ರೂ ಇರಲೇಬೇಕು. ಒಂದು ಪೂರ್ತಿ ಖಾಲಿ ಆದರೂ ಇನ್ನೊಂದು ಪೂರ್ತಿ ಉಳಿಯುತ್ತೆ ಅನ್ನೋ ಒಂದು ಲೆಕ್ಕಾಚಾರದಲ್ಲಿ ಬರುತ್ತೆ ಇದು. ಸೊ ಹಾಗಾಗಿ ನಾನು ಈ ಕಡೆ ಒಂದು ದುಡಿಮೆ ಒಂದು, ಈ ಕಡೆ ಯೂಟ್ಯೂಬ್ ದುಡಿಮೆ ಒಂದು ನಾನು ಮಾಡಲೇಬೇಕು ಅಂತ ನಿರ್ಧಾರ ಮಾಡಿ. ಫ್ರೆಂಡ್ಸ್, ಒಂದು ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಸಾಕಷ್ಟು ಕಡೆ ನಾನು ಕೆಲಸಕ್ಕೆ ಕಲ್ತಿದ್ದೀನಿ, ಕೆಲಸನೂ ಕೂಡ ಮಾಡ್ತಾಯಿದ್ದೀನಿ. ಜೊತೆಗೆ ನಾನು ಯೂಟ್ಯೂಬನ್ನು ನಾನು ನೀಟಾಗಿ, ನಿಯತ್ತಾಗಿ, ಕರೆಕ್ಟಾಗಿ ನಾನು ಡೈಲಿ ವೀಡಿಯೋಸ್ನ ಮಾಡಿದ್ದೇ ಆಗಿದ್ದಿದ್ರೆ ಇಷ್ಟೊತ್ತಿಗೆ ನನಗೆ ಬರಬೇಕಾಗಿರುವಂತಹ ಪೇಮೆಂಟ್ಗಳೆಲ್ಲ ನಾನು ಇನ್ನೊಬ್ಬರ ಹತ್ರ ಕೈ ಚಾಚುವಂತಹ ಪರಿಸ್ಥಿತಿ ಇರ್ತಾನೇ ಇರಲಿಲ್ಲ. ಯಾಕೆ ಗೊತ್ತಾ? ಯೂಟ್ಯೂಬಲ್ಲಿ ಯಾವುದೇ ಥರ ಮೋಸ ಇಲ್ಲ. ಮಂತ್ಲಿ ಮಂತ್ಲಿ ಪೇಮೆಂಟು ನಾವು ಮಾಡಿರೋ ಅಂತಹ ಸ್ಟ್ರಗಲ್ ಪಟ್ಟಿರೋ ಅಂತಹ ಕೆಲಸಕ್ಕೆ ಅದ್ರ ಪ್ರತಿಫಲವಾಗಿ ನಮಗೆ ಸ್ಯಾಲ್ರಿ ಯಾವುದೇ ಕಾರಣಕ್ಕೂ ಮಿಸ್ ಆಗಲ್ಲ, ಮಿಸ್ ಆಗೋದು ಇಲ್ಲ. ಸೊ ಹಂಗಾಗಿ ಕರೆಕ್ಟ್ ಟೈಮಿಗೆ, ಕರೆಕ್ಟ್ ಡೇಟಿಗೆ ಅದು ದುಡ್ಡು ನಮ್ಮ ಅಕೌಂಟಿಗೆ ಬಂದು ಬೀಳುತ್ತೆ. ಹಾಗಾಗಿ ಇದನ್ನು ನಾವು ಯಾವುದೇ ಥರ ಮೋಸ, ಫೇಕು, ಅದು ಇದು ಆಳಮುಳು ಹೇಳಂಗೆ ಇಲ್ಲ. ಯಾಕಂತಂದರೆ ನಾನು ಇದ್ದೀನಿ, ಪ್ರೂಫ್ ಇದ್ದೀನಿ, ನಾನು ಎಷ್ಟು ಸ್ಯಾಲ್ರಿ ತೊಗೊಂಡಿದ್ದೀನಿ ಅನ್ನೋದು ನನಗೆ ಗೊತ್ತು. ಸೊ ಹಾಗಾಗಿ ನನಗೇನು ಮಾಡೋಕ್ಕೆ ಕೆಲಸ ಇಲ್ದಲೇ ವೀಡಿಯೋ ಮಾಡ್ಕೊಂಡು ನಾನು ಮಾಡ್ಕೊತಾ ಇಲ್ಲ. ಫೇಕ್ ಅಂತ ಹೇಳ್ತಾರೆ, ಯೂಟ್ಯೂಬಲ್ಲಿ ದುಡ್ಡು ಬರೋದು ಫೇಕ್ ಫೇಕ್ ಅಂತ. ಅದು ಫೇಕು ಅಲ್ಲ, ಏನೂ ಇಲ್ಲ, ಅವರೇ ಫೇಕು ಒಂದು ಪಕ್ಷದಲ್ಲಿ. ಸತ್ಯವಾಗ್ಲೂ ಇದು ದುಡ್ಡು ಬರುತ್ತೆ, ಓಕೆನಾ? ಯಾವುದೇ ಥರ ಫೇಕ್ ಇಲ್ಲ. ಯೂಟ್ಯೂಬಲ್ಲಿ ನಾವು ಸ್ಟ್ರಗಲ್ಗೆ ತಕ್ಕ ಹಾಗೆ ನಮಗೆ ಅಮೌಂಟು ಸಿಕ್ಕೇ ಸಿಗುತ್ತೆ. ಓಕೆ, ಇದ್ರ ಬಗ್ಗೆ ನಾನು ಸ್ವಲ್ಪ ಮಾಹಿತಿ ಕೊಡಬೇಕಾಗಿತ್ತು. ಕೆಲವರು ಯೂಟ್ಯೂಬು ಫೇಕು, ಅದರಲ್ಲಿ ದುಡ್ಡು ಬರೋದು ಫೇಕು ಅಂತ ಅಂದ್ಬಿಟ್ಟು ಸಾಕಷ್ಟು ಜನ ಹೇಳ್ತಾಯಿದ್ರು. ಹಂಗಾಗಿ ಇದೊಂದು ಕ್ಲಾರಿಟಿ ಕೊಡಬೇಕಾಗಿತ್ತು, ಕೊಟ್ಟಿದ್ದೀನಿ. ಇನ್ನು ಬೆಳಗ್ಗೆ ನಂದು ನಾಲ್ಕೂವರೆ ಐದು ಗಂಟೆಗೆಲ್ಲನೂ ಕೂಡ ನಂದು ರೋಟೀನು ಸ್ಟಾರ್ಟ್ ಆಗೋಗುತ್ತೆ. ಸೊ ಹಾಗಾಗಿ ನಾನು ಇವತ್ತು ಕೂಡ ನಾಲ್ಕು ಹದಿನೈದಕ್ಕೆ ಎದ್ದೆ, ಆವಾಗಿಂದ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮಂಗಳವಾರ ವಾರ ಇತ್ತಲ್ವ, ಹಂಗಾಗಿ ವಾರದ ದಿನ ಸ್ವಲ್ಪ ರಂಗೋಲಿನ ಸ್ಟ್ರಾಂಗ್ ಆಗಿಬಿಡ್ತೀನಿ, ಅಂದರೆ ದೊಡ್ಡದಾಗಿ ಬಿಡ್ತೀನಿ. ಆ ರಂಗೋಲಿ ಇವತ್ತು ನೋಡ್ತಾ ಇರ್ಬೋದು, ಹದಿನೈದರಿಂದ ಆರು ಸಾರಿ ಹದಿನೈದರಿಂದ ಎಂಟು ಇದು ಈ ರಂಗೋಲಿನ ನಾನು ಹಾಕ್ತಾಯಿದ್ದೀನಿ. ನನಗೆ ಏನಂತ ಅಂದರೆ ತುಂಬ ಫಾಸ್ಟಾಗಿ ಕೆಲಸಗಳನ್ನೆಲ್ಲ ಮುಗಿಸ್ಬೇಕು, ಬೇಗ ಮಾಡಬೇಕು ಅನ್ನೋದು. ಅಂದರೆ ವೀಡಿಯೋಸ್ ಇಲ್ದಲೇ ಇದ್ದಾಗ ನಾನು ತುಂಬಾ ಫಾಸ್ಟಾಗಿ ವೀಡಿಯೋಸ್ ಎಲ್ಲ ಅಂದರೆ ಕೆಲಸಗಳನ್ನೆಲ್ಲ ಮುಗಿಸ್ತೀನಿ. ಬಟ್ ವೀಡಿಯೋಸ್ ಮಾಡಿಕೊಂಡು ನನ್ನ ಕೆಲಸಗಳು ಮಾಡಬೇಕಾಗಿರುತ್ತಲ್ಲ, ಆವಾಗ ಸ್ವಲ್ಪ ಬೇಗ ಎದ್ದು ಮಾಡ್ಕೋಬೇಕು, ವೀಡಿಯೋಸ್ ಎಲ್ಲ ಕ್ಯಾಪ್ಚರ್ ಮಾಡ್ಕೋಬೇಕಲ್ವ, ಆವಾಗ ಕಷ್ಟ ಆಗುತ್ತೆ. ಟ್ರೈಪಾಡ್ ಅಲ್ಲಿಟ್ಟು ವೀಡಿಯೋ ಆನ್ ಮಾಡಿಕೊಂಡು ಎಷ್ಟು ಬೇಕು ಅಷ್ಟನ್ನು ವೀಡಿಯೋ ಆನ್ ಮಾಡ್ಕೋಬೇಕು. ಅಥವಾ ಒಂದೊಂದ್ಸಲಿ ಮಾಡಿರುವಂಥ ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡಿರ್ತೀವಿ, ಆದರೂ ಕೂಡ ಸ್ಟೋರೇಜ್ ಫುಲ್ ಅಂತ ಬಂದಿರುತ್ತೆ. ಆ ಸ್ಟೋರೇಜ್ ಫುಲ್ ಆಗಿರೋವನ್ನೆಲ್ಲನೂ ಕೂಡ ಡಿಲೀಟ್ ಮಾಡಿ ಅದಾದ ನಂತರ ಮತ್ತೆ ವೀಡಿಯೋಸ್ ಎಲ್ಲ ಸ್ಟಾರ್ಟ್ ಮಾಡ್ಕೋಬೇಕಾಗುತ್ತೆ. ಈ ಥರ ಎಲ್ಲನೂ ಇರುತ್ತೆ. ಬಟ್ ಒಂದೊಂದ್ಸಲಿ ಏನಾಗುತ್ತೆ, ನಮಗೆ ಏನು ವೀಡಿಯೋಸ್ ಮಾಡೋಕ್ಕಾಗಲ್ಲ. ಒಂದೊಂದ್ಸಲಿ ಎಲ್ಲ ಟೈಮಲ್ಲೂ ಒಂದೇ ಥರ ಇರೋಲ್ಲ, ಟೈಮ್ ಆಗೋಗಿರುತ್ತೆ, ಕೆಲ್ಸಕ್ಕೆ ಹೋಗೋದಕ್ಕಾಗಿರ್ಬೋದು ಅಥವಾ ಮಕ್ಳು ಹಠ ಮಾಡೋದ್ರಿಂದ ಆಗಿರ್ಬೋದು. ಅಂಥ ಟೈಮಲ್ಲಿ ವೀಡಿಯೋಸ್ ಎಲ್ಲ ಮಾಡ್ಕೊಳ್ಳೋಕ್ಕೆ ಆಗಲ್ಲ, ಆವಾಗ ಕಷ್ಟ ಆಗ್ತಾ ಇರುತ್ತೆ. ಅದಕ್ಕೆ ಹೇಳೋದು, ಯಾವುದು ಕೂಡ ಬ್ಯಾಲೆನ್ಸ್ ಉಳಿಸ್ಕೊಬಾರ್ದು, ಅವಾಗಿಂದ ಆವಾಗಲೇ ಕೆಲಸ ಮುಗಿಸ್ಕೊಂಬಿಡ್ಬೇಕು. ಟೈಮಿಗೆ ಕರೆಕ್ಟಾಗಿ ನಾವು ಇಷ್ಟರಿಂದ ಇಷ್ಟು ಟೈಮು ಇಷ್ಟರೊಳಗಡೆ ಮುಗಿಸ್ಬೇಕು ಅಂತ ನಾವು ಪ್ಲ್ಯಾನ್ ಮಾಡಿಕೊಂಡು ಆ ಡೇನ ಸ್ಟಾರ್ಟ್ ಮಾಡಿದ್ವಿ ಅಂದರೆ ನಿಜವಾಗ್ಲೂ ಅದು ಕೊನೆವರೆಗೂ ಸಕ್ಸಸ್ ಆಗೇ ಆಗುತ್ತೆ. ನಾವು ಪ್ಲ್ಯಾನ್ ಇಲ್ದಲೇ ನಾವು ಪ್ರತಿಯೊಂದು ಮಾಡೋಕ್ಕೆ ಹೋದಾಗ ಅದು ಯಾವುದೇ ರೀತಿ ವರ್ಕ್ ಆಗಲ್ಲ. ನಾವು ಈ ಟೈಮಿಗೆ ಮಲ್ಕೋಬೇಕು, ಈ ಟೈಮಿಗೆ ಎದ್ದೇಳಬೇಕು, ಈ ದಿನ ನಾವು ಇಷ್ಟು ಕೆಲಸನ ಮಾಡಬೇಕು ಅಂದರೆ ನಾನು ಬೆಳಗ್ಗೆ ಎದ್ದ ಎದ್ದೇಳೋದು ಈ ಟೈಮ್ ಆದರೆ ಇಷ್ಟು ಹೊತ್ತಿಗೆ ನಾನು ಎಂಟು ಗಂಟೆ ಎಂಟೂವರೆ ಅಷ್ಟೊತ್ತಿಗೆ ನಾನು ಕೆಲ್ಸಕ್ಕೆ ಹೊರಡಬೇಕು ಅಂದಾಗ ಅಷ್ಟರೊಳಗಡೆ ನನಗೆ ಏನೇನೆಲ್ಲ ಕೆಲಸ ಮುಗಿಸ್ಬೇಕು, ನಾನು ಸಂಜೆ ಬರೋ ಅಷ್ಟರೊಳಗಡೆ ಸಂಜೆ ಬಂದಾದಮೇಲೆ ನಾನು ಏನೆಲ್ಲ ಕೆಲಸಗಳನ್ನ ಮಾಡ್ಕೋಬೇಕು ಅದನ್ನು ಹಿಂದಿನ ದಿನ ರಾತ್ರಿಯೇ ನಾವೆಲ್ಲ ಲಿಸ್ಟ್ ಬರೆದು ಇಟ್ಕೋಬೇಕು. ಸೊ ಹಾಗಾಗಿ ಅದನ್ನು ನಾವು ಪ್ಲ್ಯಾನ್ ಮಾಡಿಕೊಂಡು ಡೇನ ಸ್ಟಾರ್ಟ್ ಮಾಡಿದ್ದೇ ಆದರೆ ನಿಜವಾಗ್ಲೂ ನಾವು ಅಂದ್ಕೊಂಡಿದ್ದು ಕೆಲಸ ನೂರಕ್ಕೆ ನೂರು ಪರ್ಸೆಂಟ್ ಆಗೇ ಆಗುತ್ತೆ. ನಾವೇನು ಪ್ಲ್ಯಾನಿಂಗ್ ಇಲ್ದಲೆ ಡೇನ ಸ್ಟಾರ್ಟ್ ಮಾಡಿದ್ರೆ ಯಾವುದೇ ಕಾರಣಕ್ಕೂ ಸಕ್ಸಸ್ ಆಗೋದಿಲ್ಲ, ಇದಂತೂ ಪಕ್ಕಾ. ನಾನು ಕೂಡ ಡೇ ಬೈ ಡೇ ನಾನೇನು ಪ್ಲ್ಯಾನಿಂಗ್ ಹಾಕ್ಕೊಂಡೇನು ಮಾಡ್ತಾ ಇರಲಿಲ್ಲ, ಸುಮ್ಮನೆ ಏನೋ ಮಾಡಬೇಕಲ್ಲ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೆ. ಬಟ್ ಇವಾಗ ಏನು ಗೊತ್ತಾ ಫ್ರೆಂಡ್ಸ್, ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ ಇದನ್ನೆಲ್ಲನೂ ಇದೇ ರೀತಿ ಮಾಡಬೇಕು, ಈ ಇಷ್ಟು ವೀಡಿಯೋನ ನಾನು ಇವತ್ತು ಅಪ್ಲೋಡ್ ಮಾಡಲೇಬೇಕು. ಆದರೆ ಮೂರು ವೀಡಿಯೋ ಇಲ್ವಾ ಎರಡು ವೀಡಿಯೋ ಅಥವಾ ಐದು ವೀಡಿಯೋ. ಐದು ವೀಡಿಯೋ ಮಾಡೋದಕ್ಕೆ ನನ್ನ ಹತ್ರ ವೀಡಿಯೋಸ್ ಇದೆಯಾ ಅಥವಾ ಬ್ಲಾಗ್ಸ್ಗಳಿದೆಯಾ, ನನ್ನ ನಾನು ಅಷ್ಟು ಐದು ವೀಡಿಯೋ ಅಪ್ಲೋಡ್ ಮಾಡೋ ಅಷ್ಟು ಕೆಪಾಸಿಟಿ ನನ್ನಲ್ಲಿ ಇದೆಯಾ ಫಸ್ಟು ನೋಡ್ಕೊತೀನಿ. ಅಥವಾ ಎರಡು ವೀಡಿಯೋನಾದರೂ ಅಟ್ಲೀಸ್ಟು ನಾನು ವೀಡಿಯೋ ಅಪ್ಲೋಡ್ ಮಾಡಲೇಬೇಕು ಇವತ್ತು ಅಂತ ಪ್ಲ್ಯಾನ್ ಮಾಡ್ಕೊಂಡಿರ್ತೀನಿ. ಈಗ ಒಂದು ತ್ರೀ ಡೇಸಿಂದ ನೀಟಾಗಿ ಪ್ಲ್ಯಾನ್ ಮಾಡ್ಕೊಂಡಿರ್ತೀನಿ. ಅದು ಎಷ್ಟೊತ್ತಾದರೂ ಆಯಿತು ಪರವಾಗಿಲ್ಲ ಅಂತ ಅಂದ್ಬಿಟ್ಟು ಹಿಂದಿನ ದಿನ ರಾತ್ರಿ ಎಷ್ಟೊತ್ತಾದರೂ ಪರವಾಗಿಲ್ಲ ಒಂದು ಪೇಜಿಗೆ ನಾನು ಇಷ್ಟೊತ್ತಿಗೆ ಮಲಗ್ತಾಯಿದ್ದೀನಿ, ಎಷ್ಟೊತ್ತಿಗೆ ಎದ್ದೇಳಬೇಕು, ಅಷ್ಟೊತ್ತಿಗೆ ಅಲಾರಾಮ್ ಇಟ್ಕೊಳ್ಳೋದು, ಅಷ್ಟೊತ್ತಿಗೆ ಎದ್ದು ಏನೇನೆಲ್ಲ ಮಾಡ್ಕೋಬೇಕು ಕೆಲಸಗಳನ್ನ, ಮತ್ತು ಏನು ಬ್ರೇಕ್ಫಾಸ್ಟ್ ಮಾಡಬೇಕು, ಎಷ್ಟೊತ್ತಿಗೆಲ್ಲನೂ ಕೂಡ ಕೆಲಸಗಳನ್ನ ಮುಗಿಸ್ಬೇಕು, ಅದೆಲ್ಲನೂ ಕೂಡ ಪ್ಲ್ಯಾನ್ ಮಾಡಿರ್ತೀನಿ. ಅಂದರೆ ಬರ್ಕೊಂಡಿರ್ತೀನಿ ಒಂದು ಲಿಸ್ಟು. ಇಂಥ ಅಂತ ಅಂದರೆ ಬೆಳಗ್ಗೆ ಎದ್ದು ನಾವೇನು ಪ್ಲ್ಯಾನ್ ಮಾಡ್ದಲೇ ಎದ್ದ ತಕ್ಷಣವೇ ಅಯ್ಯೋ ಕೆಲಸಗಳಾಗಿಲ್ಲ, ಪಾತ್ರೆ ಬೆಳಗಿಲ್ಲ, ಅದು ಇದು ಅಂತ ಅಂದ್ಬಿಟ್ಟು ನಾವು ಅಂದ್ಕೊತೀವಿ. ಆಮೇಲೆ ಏನು ತಿಂಡಿ ಮಾಡೋದು, ಅಯ್ಯೋ ಯಾವ್ದು ಮಾಡೋದು, ಗಡಿಬಿಡಿಯಲ್ಲಿ ಟೈಮ್ ಆದಂಗೆ ನಮಗೇನೂ ತಲೆಗೆ ಯೋಚನೆಗಳಂದರೆ ಐಡಿಯಾಗಳು ಹೊಳೆಯೋದಿಲ್ಲ. ಆವಾಗ ತುಂಬ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಇವೆಲ್ಲ ಐಡಿಯಾ ಮಾಡಿ ಇಟ್ಕೊಂಡಿದ್ರೆ ಪಟ ಪಟ ಅಂತ ಕೆಲಸಗಳು ಟೈಮಿಗೆ ಕರೆಕ್ಟಾಗಿ ಆಗೋಗುತ್ತೆ. ಇದು ಅಷ್ಟೇ, ಈ ವಿಡಿಯೋ ಮಾಡಬೇಕಾದ್ರೂ ಇನ್ನೂ ಕೂಡ ಯಾವುದೇ ಥರ ಪ್ಲ್ಯಾನಿಂಗ್ ಇರಲಿಲ್ಲ. ಸೊ ಹಾಗಾಗಿ ನಾವು ಮಾಡಿರುವಂತಹ ವೀಡಿಯೋಸ್ನ ಇವಾಗ ನಾನು ಅಟ್ಲೀಸ್ಟ್ ಈ ದಿನಗಳಲ್ಲಿ ನಾನು ಅಪ್ಲೋಡ್ ಮಾಡಲೇಬೇಕು ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಯಾವುದೇ ಕೆಲಸ ಆದರೂ ಫ್ರೆಂಡ್ಸ್ ಮಾ ಮೇಯ್ನು ಅದು ಸಕ್ಸಸ್ ಆಗುತ್ತೋ ಫೇಲ್ವರ್ ಆಗುತ್ತೋ ಗೊತ್ತಿಲ್ಲ, ಬಟ್ ಮುನ್ನುಗ್ಗಿ ಮಾಡಬೇಕು. ನೆಕ್ಸ್ಟು ಅದು ಲೇಟ್ ಆದರೂ ಆಯಿತು, ಪ್ರತಿಫಲ ಅನ್ನೋದು ಸಿಕ್ಕೇ ಸಿಗುತ್ತೆ. ಇಷ್ಟು ಹೇಳ್ತಾ ಮತ್ತೆ ಬ್ಲಾಗ್ ಬ ಕಡೆ ಬರೋಣ. ಈಗ ನಾನು ಇವತ್ತು ತಿಂಡಿಗೆ ಬಂದು ಬ್ರೇಕ್ಫಾಸ್ಟು ಇಡ್ಲಿ ಮಾಡ್ತಾಯಿದ್ದೀನಿ. ಎಲ್ಲ ಮಾಡಿಟ್ಬಿಟ್ಟು ನಮ್ಮ ದೊಡ್ಡವನ್ನು ಕೂಡ ರೆಡಿ ಮಾಡಿ ಕಳಿಸ್ಬಿಟ್ರೆ ಅದಾದ ನಂತರ ನಾನು ಕೂಡ ಸ್ನಾನ ಗಿನ ಮಾಡಿಕೊಂಡು ಮನೆ ಎಲ್ಲನೂ ಒರೆಸ್ಕೊಂಡು ಪೂಜೆನ ಮಾಡಿಬಿಡ್ಬೋದಲ್ಲ ಅಂತ ಅಂದ್ಬಿಟ್ಟು ನಾನೆಲ್ಲನೂ ಕೂಡ ಬೆಳಗಿನ ಜಾವ ಬೇಗ ಎದ್ದಿರೋದಕ್ಕೆ ಇವತ್ತು ಬೇಗನೆ ವಾರ ಎಲ್ಲ ಮುಗ್ದಿದ್ದೆ. ಇಲ್ಲ ಅಂತಂದಿದ್ರೆ ಲೇಟ್ ಆಗೋದು. ನೀರಂಡೆ ಗುರಿ ಹಾಕೋದಾಗಿರ್ಬೋದು, ಪಾತ್ರೆ ಬೆಳಗೋದು, ಗ್ಯಾಸ್ ಸ್ಟವ್ ಎಲ್ಲನೂ ಕೂಡ ಅದು ತೊಳೆದಿರಲಿಲ್ಲ, ಒಂದು ವಾರ ಆಗಿತ್ತು. ಹಂಗಾಗಿ ಸ್ಟೀಲ್ ಗ್ಯಾಸ್ ಸ್ಟವ್ ಎಲ್ಲ ತೊಳೆದೆ. ಅದಾದ ನಂತರ ಏನು ರಂಗೋಲಿ ಎಲ್ಲ ಬಿಡಿಸಿದ್ದೆ ಬೆಳಗ್ಗೆ. ನನಗೇನೋ ಒಂಥರ ಮನೆ ಮುಂದೆ ದೊಡ್ಡ ದೊಡ್ಡ ರಂಗೋಲಿ ಬಿಡಿಸ್ಬೇಕು ಅನ್ನೋದು ಭಾರಿ ಆಸೆ ಆಗಿರುತ್ತೆ. ಸೊ ಹಂಗಾಗಿ ನಾನು ಆ ಥರ ಎಲ್ಲ ಮಾಡ್ತೀನಿ. ಮನೆಯಲ್ಲೆಲ್ಲ ಕಸ ಗುಡಿಸಿ ನೆಲ ಎಲ್ಲ ಒರೆಸ್ಕೊಂಡು ಬರ್ತಾಯಿದ್ದೀನಿ. ನಾನಿಲ್ಲಿ ನೆಲ ಒರೆಸ್ಕೊಂಬರ್ಬೇಕಾದ್ರೆ ಇಡ್ಲಿ ಕೂಡ ಬೇಯೋಕೆ ಇಟ್ಟಿದ್ನಲ್ವ, ಇಡ್ಲಿ ಬೇಯೋಕ್ಕೆ ಇಡೋಕ್ಕೆ ಪಕ್ಕದಲ್ಲಿ ಟೀಗೂ ಕೂಡ ಇಟ್ಟಿದ್ದೆ. ಹಾಲೆಲ್ಲ ಕಾಯಿಸ್ಕೊಟ್ಟು ಹುಡುಗ್ರಿಗೆ ಟೀನೂ ಇಟ್ಟಿದ್ದೆ. ಟೀ ಬೇಯ್ತಾ ಇತ್ತು. ಅದಾದ ನಂತರ ಇಲ್ಲಿ ನೆಲ ಎಲ್ಲ ಒರೆಸ್ಕೊಂಬರ್ತಾಯಿದ್ದೀನಿ. ಎಷ್ಟು ಬೇಗ ಮುಗಿಯುತ್ತೆ ಅಂದರೆ ಒಂದು ಏಳುವರೆ ಅಷ್ಟೊತ್ತಿಗೆ ಎಲ್ಲನೂ ಕೂಡ ಕೆಲಸ ಮುಗಿಯೋ ಥರ, ಒಂದು ಎಂಟು ಗಂಟೆ ಅಷ್ಟರೊಳಗಡೆ ಕೆಲಸಗಳೆಲ್ಲ ಆಗಿ ಪೂಜೆ ಮಾಡೋ ಥರ ಎಲ್ಲನೂ ಕೂಡ ಮಾಡಿಕೊಂಡಿದ್ದೆ. ಅಂದರೆ ಆದಷ್ಟು ಬೇಗ ಆಗ್ತಾಯಿತ್ತು. ಅಂದರೆ ನಾನು ಕೂಡ ಇವಾಗ ಎಡಿಟಿಂಗಿಗೆ ನಾನೇನು ಜಾಸ್ತಿ ಟೈಮ್ ಕೊಡ್ತಾಯಿಲ್ಲ. ಅದೇ ಹೇಳಿದ್ನಲ್ಲ, ಎರಡು ನಿಮಿಷ ಮೂರು ನಿಮಿಷ ಅಷ್ಟೇ ಟೈಮು. ನಾನು ವಾಯ್ಸ್ ಓವರು ಎಷ್ಟು ನಿಮಿಷದ ವೀಡಿಯೋ ಇರುತ್ತೋ ಅಷ್ಟು ನಿಮಿಷ ವಾಯ್ಸ್ ಓವರ್ ಇದ್ದೇ ಇರುತ್ತೆ. ಬಟ್ ಎಡಿಟಿಂಗು ನಮ್ಮ ಇದ್ರ ಮೇಲೆ ಬಿಟ್ಟಿದ್ದು.
ಶೂಟ್ ಮಾಡೋದು ಅಷ್ಟೇ ತುಂಬ ಟೈಮ್ ಹಿಡಿಯುತ್ತೆ, ಎಡಿಟಿಂಗ್ ಮಾಡೋದು ಅಷ್ಟೇ ತುಂಬ ಟೈಮ್ ಹಿಡಿಯುತ್ತೆ. ತಾಳ್ಮೆ ಇರಬೇಕು ಅಷ್ಟೇ. ಮನೇಲೂ ಕೂಡ ಮಾಡಿಕೊಡೋರಾಗಿರ್ಬೋದು ಅಥವಾ ನಾವು ಮಾ ಬೇರೆಯವ್ರು ಮಾಡಿಕೊಟ್ಟಿಲ್ಲ ಅಂದ್ರೂ ನಮ್ಮ ಇದರಲ್ಲಿ ಅಡ್ಜಸ್ಟ್ಮೆಂಟು ಪಾರ್ಟ್ನರು ನಮ್ಮ ಜೊತೆ ಇದ್ದಿದ್ದೇ ಆದರೆ ಅದು ಕೂಡ ಟೈಮ್ ಮ್ಯಾನೇಜ್ ಆಗುತ್ತೆ. ನಮ್ಗೆ ಒಂದಲ್ಲ ಒಂದು ಎಲ್ಪ್ ಮಾಡಿಕೊಡೋದಾಗಿರ್ಬೋದು, ಅಥವಾ ಅವ್ರು ಏನು ಕೆಲಸದಲ್ಲಿ ಎಲ್ಪ್ ಮಾಡಲಿಲ್ಲ ಅಂದ್ರೂ ವೀಡಿಯೋ ಕ್ಯಾಪ್ಚರ್ ಮಾಡೋದಕ್ಕೆ ಎಲ್ಪ್ ಮಾಡಿಕೊಟ್ಟಿರ್ಬೋದು. ಈ ಥರ ಇದ್ದರೆ ಅಂಡರ್ಸ್ಟ್ಯಾಂಡಿಂಗಲ್ಲಿ ಚೆನ್ನಾಗಿ ಎಡಿಟಿಂಗ್ ಬಗ್ಗೆ ಅಥವಾ ಯೂಟ್ಯೂಬು ಚೆನ್ನಾಗಿ ಲೆಂತಿ ವಿಡಿಯೋ ಫುಲ್ ವೈರಲ್ ಆಗೋದಕ್ಕೆ ಎಲ್ಪ್ ಆಗುತ್ತೆ. ಯಾರೂ ಇಲ್ಲ ಅಂದಾಗ ಸ್ವಲ್ಪ ಕಷ್ಟ ಆಗುತ್ತೆ ಈ ರೀತಿ. ಅದರಲ್ಲೂ ಮನೆ ಒಳಗಡೆ ಯಾವುದೇ ಥರ ನೀರು ವ್ಯವಸ್ಥೆ ಇಲ್ವಾ, ಹಾಗೆಯೇ ವಾಶ್ರೂಮ್ ಆಗಿರ್ಬೋದು, ಇದೆಲ್ಲನೂ ಕೂಡ ಎಲ್ಲ ಹೊರ್ಗಡೆಯಿಂದನೇ ಇರ್ಬೋದು. ಮತ್ತು ಸಿಂಕ್ ಇಲ್ಲ, ಪಾತ್ರೆ ಎಲ್ಲನೂ ಹೊರ್ಗಡೆನೇ ಬಂದು ಬೆಳಗಬೇಕು, ಈ ಥರ ಎಲ್ಲನೂ ಇದೆ. ಸೊ ಹಾಗಾಗಿ ಅವಾಗ ಏನಾಗುತ್ತೆ, ಇನ್ನೂ ಕೆಲಸಗಳು ಅಂದರೆ ಟೈಮು ಹಿಡಿಯುತ್ತೆ ನಮಗೆ, ಕೆಲಸಗಳು ಮಾಡಬೇಕಾದ್ರೆ ಟೈಮ್ ಹಿಡಿಯುತ್ತೆ. ಬೆಂಗಳೂರಲ್ಲಿ ಗೊತ್ತಿರುತ್ತಲ್ಲ, ಅಲ್ಲೇ ಅಲ್ಲೇ ಸಿಂಕ್ ಇರುತ್ತೆ, ಮನೆ ಒಳಗಡೆನೇ ವಾಶ್ರೂಮ್ ಇರುತ್ತೆ, ಈ ರೀತಿ ಎಲ್ಲನೂ ಕೂಡ ಇರುತ್ತೆ. ಈ ಥರ ಮನೆ ಮುಂದೆ ಎಲ್ಲ ತೀರಾ ದೊಡ್ಡ ರಂಗೋಲಿ ಬಿಡಿಸೋಷ್ಟೇನಿರಲ್ಲ, ಚಿಕ್ಕದಾಗಿ ಪುಟ್ಟದಾಗಿ ಆ ಥರ ಬಿಡಿಸೋದು, ಇವೆಲ್ಲ ಟೈಮ್ ಹಿಡಿಯುತ್ತೆ. ಸೊ ಹಂಗಾಗಿ ಮತ್ತು ಇವಾಗ ಎಲ್ಲ ಕೆಲಸಗಳೆಲ್ಲ ಆಯಿತು. ಇವಾಗ ಒಂದು ಕಡೆಯಿಂದ ಒರೆಸ್ಕೊಂಬಂದಾದಮೇಲೆ ದೀಪ ಹಚ್ತಾಯಿದ್ದೀನಿ. ಸ್ನಾನ ಗೀನ ಮಾಡ್ಕೊಂಬಂದು ದೇವರಿಗೆಲ್ಲ ಕೈ ಮುಗಿದು ದೀಪ ಹಚ್ತಾಯಿದ್ದೀನಿ. ಅದಾದ ನಂತರ ನಾನು ಕೂಡ ಬಾಕ್ಸಿಗೆ ಹಾಕ್ಕೊಂಡು ತಿಂಡಿ ರೆಡಿ ಮಾಡಿಕೊಂಡೆ. ಅದಾದ ನಂತರ ನಾನು ಕೂಡ ತಿನ್ನೋದಕ್ಕೆ ತಟ್ಟೆಗೆ ಇಡ್ಲಿ ಹಾಕ್ಕೊಂಡಿದ್ದೀನಿ. ನಮ್ಮ ದೊಡ್ಡವನು ಕೂಡ ಬೇಗ ಹೋಗ್ತಾನೆ. ಇವಾಗ ಚಿಕ್ಕವನು ಕೂಡ ಬಂದಿದ್ದ, ಚಿಕ್ಕವನು ಸ್ವಲ್ಪ ತಿನ್ನಿಸ್ಬಿಟ್ಟು ನಾನು ಕೂಡ ಹಂಗೇ ತಿನ್ಕೊತೀನಿ. ನಮ್ಮ ದೊಡ್ಡವನು ಬೇಗ ಹೋಗ್ತಾನಲ್ವ, ಹಂಗಾಗಿ ವ್ಯಾನು ಬರೋ ಅಷ್ಟರೊಳಗಡೆ ಅವನು ಅಲ್ಲಿರಬೇಕು. ಅಂದರೆ ಒಂದು ಎಂಟೂವರೆ, ಎಂಟು ಮುಕ್ಕಾಲು ಈ ರೀತಿ ಬರುತ್ತೆ ವ್ಯಾನು. ನಾನು ಕರೆಕ್ಟಾಗಿ ಎಂಟು ಮೂವತ್ತೈದಕ್ಕೆ ನಾನು ಸ್ಟ್ಯಾಂಡಲ್ಲಿರಬೇಕು. ಇಲ್ಲಾಂದರೆ ಎಂಟು ಮುಕ್ಕಾಲಿಗೆ ಒಂದು ಆಟೋ ಬರುತ್ತೆ, ಅಷ್ಟು ಆ ಆಟೋಗೆ ಹೋದರೆ ನನಗೆ ಟೈಮಿಂಗ್ಸು ಸೆಟ್ ಆಗುತ್ತೆ. ಅದಕ್ಕಿಂತ ಮುಂಚೆ ಬೇಗ ಹೊರಟ್ರೂ ಕೂಡ ನನಗೇನು ಯಾವುದು ಕೂಡ ವೆಹಿಕಲ್ಸ್ ಸಿಗಲ್ಲ. ಏನಿದ್ರು ಇಲ್ಲಿ ಗಾರ್ಮೆಂಟ್ಸ್ ಎಲ್ಲ ಇದೆಯಲ್ಲ, ಗಾರ್ಮೆಂಟ್ಸಿಗೆ ಹೋಗೋ ಟೈಮಿಗೆ ಕರೆಕ್ಟಾಗಿ ಆಟೋಗಳು ಸಿಗ್ತವೆ. ಅದೇ ಎರಡು ಆಟೋ, ಮೂರು ಆಟೋ ಈ ಥರ ಸಿಗ್ತವೆ. ಅದಾದಮೇಲೆ ಆ ಟೈಮಿಂಗ್ಸ್ ಏನಿರ್ತದೆ ಆ ಟೈಮಿಂಗ್ಸಿಗೆ ಆಟೋಗಳು ಬರೋದು. ಯಾವುದಾದ್ರೂ ಟೂ ವೀಲರ್ ಮಾಡ್ಕೋಬೇಕು ಫ್ರೆಂಡ್ಸ್, ಹಿಂಗೆಲ್ಲನೂ ಕೂಡ ಮಾಡೋಕ್ಕಾಗಲ್ಲ. ಆ ಕಡೆಯಿಂದನೂ ವೆಯ್ಟ್ ಮಾಡಬೇಕು ಆಟೋಗಳು ಸೀಟ್ ಆಗೋವರೆಗೂ. ನಮ್ಮದೇ ಆದಂತಹ ಗಾಡಿ ಟೂ ವೀಲರ್ ಇದ್ದುಬಿಟ್ರೆ ತಲೆನೋವಿರಲ್ಲ. ನಾವು ಅಂದ್ಕೊಂಡಿರೋ ಟೈಮಿಗೆ ಕರೆಕ್ಟಾಗಿ ನಾವು ಮೂವ್ ಆಗಿಬಿಡ್ಬೋದು ಕರೆಕ್ಟಿಗೆ. ಇವಾಗ ನೋಡಿ, ಯಾರ್ದೋ ಆಟೋ ಮುಂದೆ ಆಯಿತಾ, ಸೊ ಹಾಗಾಗಿ ಗಾಡಿ ಯಾರ್ದೋ ಟೂ ವೀಲರು, ಅವ್ರ ಗಾಡಿಯಲ್ಲಿ ನಾನು ಹೋಗ್ತಾ ಇದ್ದೀನಿ. ಓಕೆ, ನಿಮ್ಗೆ ಹೇಗೆ ಅನ್ನಿಸ್ತು ವ್ಲಾಗು ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ. ಇವತ್ತಿನ ಒಂದು ವ್ಲಾಗು ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆಯೇ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. Thank you for watching. Bye, take care.